ನಮಸ್ತೆ ಮಾತೆರೆಗ್ಲ, ನಮ್ಮ Bright Shruthi ಚಾನೆಲ್ಗ್ ಮಾತೆರೆನ್ನ ಎದುಕೊಂದು ಇನಿತ ಪಾತೆರ ಪಂಡ ಯಾನ್ ಒಂಜಿ ಇಂಚೆನೆ ಮೊಬೈಲ್ಡ್ ಕೇಂದ್ ತೆರಿದಿನ ಪಾತೆರ. ಬಾರಿ ಎಡ್ಡೆದ ಸತ್ಯದ ಪಾತೆರನು ಏರಾ ಒಂಜಿ ಜನ ಶೇರ್ ಮಲ್ದೆರ್. ಏರು ಪಂದ್ ಪುದರ್ ಗೊತ್ತಿತ್ತಂಡ ಪಂತೋಲಿ, ಅಂಡ ಏರು ಪಂದ್ ಗೊತ್ತಾಜಿಂದ್. ಅಪಂಡ ಬಲೆ ಆ ಪಾತೆರ ದಾದ ಪಂದ್ ಸುರುಟೂರ್ದು ಅಕೇರಿ ಮುಟ್ಟ ಕೇನ್ಲೆ, ಒಂಜೆನ್ನ ಮಿಸ್ ಮಲ್ಪೊಚ್ಚಿ. ದೇಪನ್ನಗ ಸತ್ಯದ ಪಾತೆರನು ಯಾಪಲ ನಮ ಕಡೆಗಣಿಸರೆ ಬಲ್ಲಿ ಅತೇ. ಬಲೆ ಅಪಾಂಡ ಆ ಪಾತೆರದಾದ ಪಂದ್ ಸರೀ ಕೆಬಿ ಕೊರ್ದು ಕೇನುಗ. ಒಂಜಿ ಕಾಲೊಡು ಕುಟುಂಬದ ಭೂತ ಮಲ್ಪುನಾನಿ ಇಡೀ ಕುಟುಂಬನೇ ಸೇರ್ದಿತ್ತಂಡು. ಆ ಕಾಲೊಡು ಏರೇಡಲ ಗಾಡಿದ ವ್ಯವಸ್ಥೆ ಇಜ್ಜಿಂದಾಂಡ್. ಬಂಗೊದ ಕಾಲ. ಆನಿ ಕುಟುಂಬದ ಇಲ್ಲದ ವರ್ಸಾದಿ ತಂಬಿಲೊಗು ಪೋಂಡ ಮನದಾನಿ ಕಾಂಡೆ ಇಲ್ಲ ಒತ್ತರೆ ಮಲ್ತದು ನಮ್ಮ ಇಲ್ಲದಂಚಿ ಪೋಪಿನ ಬಸು ಬರ್ಪಿನ ಪೊರ್ತುಗು ಕಾತುದು ಆ ಪೊರ್ತುಗು ಇಲ್ಲ ಪಿದಡೊಂದಿತ್ತ. ಕುಟುಂಬದಕಲು ಒಟ್ಟಾದ್ ಏತೇ ಪರೆಕೆದ ಕೋರಿ ಇಪ್ಪಡು ತೊಲ್ಲೊಂದಿತ್ತ. ಇನಿ ಕಾಲ ಒಡೆ ಮುಟ್ಟ ಬದಲಾತಂಡು ಪಂಡ ಭೂತೊಗಾನಗ ಗಾಡಿಡ್ ಬರ್ಪೆರು, ಕೈ ಮುಗಿದು ವನಸು ಮಲ್ತದು ಗಾಡಿಡೆ ಪಿರ ಪೋಪೆರು. ಕುಟುಂಬದ ಇಲ್ಲು ಖಾಲಿ ಖಾಲಿ, ಮಸ್ತ್ ಬಿಜೀತ ಲೈಫು. ಭೂತದ ಕೋರಿನ ತೊಲ್ಲರೆ ಕರ್ಂಚಾದ್ ಕೊಚ್ಚಿದು ಇಲ್ಲಡು ಮಲ್ಪರೆ ಜನ ಇಜ್ಜಿ. ಕೋರ್ದಂಗಡಿಗು ಪೋದು ಅಲ್ಪ ಪನವು ಕೊರ್ದು ಕೋರಿ ಮಲ್ತ್ ಕನ್ಪಿನಡೆ ಮುಟ್ಟ ಪರಿಸ್ಥಿತಿ ಎದುದಡು. ನಿಕುಲು ಒಂಜಿ ಅರ್ಥ ಮಲ್ತೊಂದರ ಇಜ್ಜಾ ಗೊತ್ತುಜ್ಜಿ. ನಿಕುಲು ಕೋರಿದ ಕಜಿಪು ಹೋಟೆಲಡು ಇಲ್ಲಡು ಏತ್ಲಾ ತಿಂದುಪ್ಪರು. ಆಂಡ ಭೂತ ಮಲ್ಪುನಾನಿ ಮಲ್ಪುನ ಕೋರಿದ ಕಮ್ಮೆನೆ ರುಚಿಯೇ ಬೇತೆ. ಅವು ದೈವೋದ ಶಕ್ತಿ. ಆ ಕೋರಿ ಏತ್ ತಿಂಡಲ ಬೊಡಿ ಪೋಪುಜಿ. ಗುಡ್ಡೆಗ್ ಪೋದು ಕೆಪುಲ ಪೂ ಕನರೆ ಜೋಕುಲಿಜ್ಜೆರು. ಜೋಕುಲು ಮೊಬೈಲ್ಡ್ ಗೇಮು ಗೊಬ್ಬುವಂದುಪ್ಪೆರು. ಕೆಪುಲ ಪೂ ಪಂಡ ಇತ್ತೆದ ಜೋಕುಲೆಗೆ ಗೊತ್ತುಜ್ಜಿ. ದೈವೊಗು ಬೋಡ್ತಿನಾತೆ ನಾಲ್ ಇರೆ ಗಂಧಾರೇಪುನು. ಬೊಕ್ಕ ಅಂಗಡಿಡ್ ಚಂದನದ ಡಬ್ಬೆ ತಿಕ್ಕುಂಡತೆ. ಪೂರಲ ಕಣ್ಣು ಕಟ್ಟದ ಬದುಕು. ಕಾಲ ತಿರ್ಗಿಲೆಕ್ಕನೆ ನಮ್ಮ ತಿರ್ಗೊಂದು ಪೋಯ.
ಒಟ್ಟಾರೆ ಕಾಲಾದಿದ ಸೇವೆ ಸಂದೊಡು. ಬೊಕ್ಕ ಕುಟುಂಬದ ಇಲ್ಲದಂಚಿ ಪಿರ ತಿರ್ಗು ತೂಯಿಂಜಡಲ ಮಲ್ಲೆಜ್ಜಿ ಪನ್ಪಿ ನಡೆಮುಟ್ಟ ಕಾಲ ಬೈದಂಡು. ಅವುಲು ದೈವದ ಕಾರ್ಣಿಕ ಉಂಡುಗೆ, ಮೂಲು ದೈವದ ಕಾರ್ಣಿಕ ಉಂಡುಗೆ ಪಂದು ಊರೂರು ತಿರ್ಗುವ. ನಮ್ಮ ಇಲ್ಲದ ದೈವದ ಕಾರ್ಣಿಕೊನು ನಮ್ಮ ತೆರಿಯಂದೆ ಪೋಯ. ನಮ್ಮ ಮೂಲ ನಾಗದೇವೆರು ಬೊಕ್ಕ ನಮ್ಮ ಕುಟುಂಬ ದೈವೊಲು ನಮನು ಕಾಪುನು ಅತ್ತಂದೆ ನಮ್ಮ ಇಲ್ಲದ ದೈವದ ನಂಬಿಕೆನು ಕಳೆ ಒಂದು ನಮ್ಮ ಓಲು ಪೋದು ಕೈ ಮುಗಿಂಡಲ ಉದ್ಧಾರ ಆಪುಜ ಪನ್ಪಿನ ಸತ್ಯ ತೆರಿಯೊಂದು ಬದುಕೊಡು. ವರ್ಷಾದಿ ತಂಬಿಲ ಸೇವೆಡು ನಮ್ಮ ಮಾತೇರ್ಲ ಒಟ್ಟಾದು ಪಾಲು ಪಡೆಕ. ನಮ್ಮ ದೈವನೇ ನಂಕ್ ಬೆರಿ ಸಾಯಾದು ಏಪೊಲ ರಕ್ಷಣೆ ಮಲ್ತ್ ಕಾಪುಂಡು. ನಮ್ಮ ತಪ್ಪು ಮಲ್ತುಂಡಲ ಎನ್ನ ಬಾಳ್ಯಾಂದು ಮಟ್ಟಿಲ್ಗ್ ಪಾಡ್ದು ಮಾನಾವುಂಡು. ಸತ್ಯನೋರಿಪಾಗ ಉಡಲ ಭಕ್ತಿಡು ನಮ ಹಿರಿಯರಕ್ಲೆನ ನಂಬಿಕೆಗ್ ದ್ರೋಹ ಮಲ್ಪಂದೆ ಕುಟುಂಬದ ದೈವದ ಸೇವೆಡು ಪಾಲು ಪಡೆಕ. ಈ ಪೂರ ಪಾತೆರ ಎನ್ನ ಮನಸ್ಸುಗು ಸತ್ಯ ಪಂದ್ ಅನಿಸಾಂಡ್. ನಿಕಲೆಗ್ಲ ಸತ್ಯ ಪಂದ್ ಅನಿಸಾಂಡ ಈ ಪಾತೆರದ ವಿಡಿಯೋನು ಆಯ್ನಾತ್ ಜನರಿಗ್ ಶೇರ್ ಮಲ್ಪುಲೆ. ಅಂಚೆನೆ ನಿಕಲೆ ಇಷ್ಟಾಂಡ ಒಂಜಿ ಲೈಕ್ ಕೊರ್ದು ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುನೇನು ಮದೆಪೊಡ್ಚಿ. ನಿಕಲ ಅನಿಸಿಕೆ ಅಭಿಪ್ರಾಯನು ಕಮೆಂಟ್ದ ಮೂಲಕ ಎಂಕಲೆಗ್ ತೆರಿಪಾಲೆ. ಬೊಕ್ಕೊಂಜಿ ಪೊರ್ಲು ಕಂಠದ ವಿಡಿಯೋದು ಪತ್ತೊಂದು ನಿಕಲ ಎದುರು ತಿಕ್ಕುವೆ. ಮಾತೆರೆಗ್ಲ ಎನ್ನ ಸೊಲ್ಮೆಲು.